ಹೋಯ್ತು, ಸಡನ್ನಾಗಿ ಬಿತ್ತು ಹಾವೇ ಅದು ಅಂತ.
ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Jai karnataka ravi. ಇವನು ಏನಪ್ಪ ಯಾವಾಗ ನೋಡಿದ್ರು ಬೆಳಗ್ಗೆ ಹೊತ್ತು ನಾಲ್ಕು ಗಂಟೆದೇ ಆಗ್ತಾನೆ, ಐದು ಗಂಟೆದೇ ಆಗ್ತಾನೆ ವೀಡಿಯೋ ಅಂತ ಅಂದ್ಕೊಂಡಿದ್ದೀರಾ. ಎಲ್ಲರೂ ಔಟ್ ಹೋದಾಗ ಏನಕ್ಕಪ್ಪ ಅಂದರೆ ಏನು ಮಾಡೋದು, ಬಿಸ್ನೆಸ್ಸು ಮಾಡ್ತಾಯಿದ್ದೀವಿ, ಅದನ್ನು ನೋಡಬೇಕು, ಇದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಅಷ್ಟೇ. ಟೈಮು ಎರಡಕ್ಕೂ ಕೊಡಬೇಕು, ಮ್ಯಾನೇಜ್ ಮಾಡಲೇಬೇಕು, ವಿಧಿ ಇಲ್ಲ ನಮಗೆ. ಏಕೆಂದರೆ ನಿದ್ದೆಗೆಡಬೇಕಾಗತ್ತೆ, ಏನಾದರೂ ಮಾಡಬೇಕು, ಸಾಧನೆ ಮಾಡಬೇಕು. ನಿಮ್ಮಂಥ ನೀವು ಇಷ್ಟು ಪ್ರೋತ್ಸಾಹ ಕೊಡ್ತಾಯಿದ್ದೀರಾ ಹಳೆ ವೀಡಿಯೋಗಳಲ್ಲೆಲ್ಲ, ಈ ವಿಡಿಯೋದಲ್ಲೂ ಕೊಡ್ತೀರಾ, ಮುಂದಿನೂ ಕೊಡ್ತೀರಾ ಅಂತ ನಂಬಿಕೆ ಇದೆ. ಆ ಉದ್ದೇಶಕ್ಕೇ ನಾವು ನಿದ್ದೆ ಗಿದ್ದೆ ಎಲ್ಲ ಬಿಟ್ಟು ನಾವು ಏನೋ ಒಂದು ಮಾಡೋಣ ಅಂತ ಹೊರಟಿದ್ದೀವಿ. ದಯವಿಟ್ಟು ನಿಮ್ಮ ಸಪೋರ್ಟು ನಮ್ಗೆ ಯಾವಾಗಲೂ ಇರಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ನೋಡಿರಿ ಅಂತ ಕೇಳ್ತಾ, ಎಲ್ಲಪ್ಪ ಹೋಗ್ತಾ ಇದ್ದೀನಿ ಇವತ್ತು ಅಂದರೆ ನಮ್ಮ ಹೊಸೂರ ಹತ್ರ, ಅತ್ತಿಬೆಲೆ ಹೊಸೂರು ಇದೆಯಲ್ಲ, ಹೊಸೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ಒಳಗಡೆ ಒಂದು ಹಳ್ಳಿ ಇದೆ, ವಿಲೇಜು. ಆ ವಿಲೇಜ್ ಮಧ್ಯದಲ್ಲಿ ಒಂದು ಅದ್ಭುತ ಇದೆ ರೀ ಜಾಗ. ಅದು ನಾನು ರೀಸೆಂಟಾಗಿ ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು, ಅದನ್ನು ನಾನು ನೋಡಿ ಆ ಜಾಗಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಇವತ್ತು ಹೋಗ್ತಾ ಇದ್ದೀನಿ. ಆಲೇ ಒಂದು ವಾರದಿಂದ ಹೋಗೋಣ ಹೋಗೋಣ ಅಂದ್ಕೊಂಡು ಇವತ್ತು ಹೋಗ್ತಾ ಇದ್ದೀನಿ. ಹೇಗಿದೆ ಏನು ಎತ್ತ ಅಂತ ಬನ್ನಿ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ಒಳ್ಳೆ ವಿಲೇಜು, ಒಂದು ಹನ್ನೊಂದು ಕಿಲೋಮೀಟ್ರು ಹಳ್ಳಿ ಒಳಗಡೆನೇ ಹೋಗಬೇಕು. ಅಕ್ಕಪಕ್ಕ ಎಲ್ಲ ಬೆಳೆ ಬೆಳೀತಾ ಇದ್ದಾರೆ, ಸಖತ್ತಾಗಿದೆ. ಒಂಥರ ಏನದ ಹನಿ ನೀರಾವರಿ ಪದ್ಧತಿ. ಅದೆಲ್ಲ ನೋಡಿದಾಗ ನನಗೆ ಆಸೆ ಆಗುತ್ತೆ, ನಾನು ಏನಾದರೂ ಮಾಡಬೇಕು, ಸ್ವಲ್ಪ ಭೂಮಿ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಅಂಥ ಪರಿಸ್ಥಿತಿ ಇಲ್ಲ, ನಾವು ಓಡಾಡ್ಲಿಕ್ಕಾಗೋಂಥದ್ದು ಪರಿಸ್ಥಿತಿ ಇಲ್ಲ, ಇದನ್ನೇ ಮಾಡೋಕ್ಕಾಗ್ತಿಲ್ಲ. ಯೂಟ್ಯೂಬೇ ಸೆಂಟ್ರಲ್ ಬಿಟ್ಬಿಡೋಣ ಅಂದ್ಕೊಂಡಿದ್ದೆ, ನೀವು ಕೈ ಹಿಡಿದಿರೋದ್ರಿಂದ ನಾನು ಬಿಡೋಕ್ಕೆ ಮನಸ್ಸಿಲ್ಲ, ಏನಾದರೂ ಸಾಧನೆ ಮಾಡ್ತೀನಿ. ನೋಡಿ ಅಕ್ಕಪಕ್ಕ ಒಳ್ಳೆ ಪ್ಲೇಸ್ಫುಲ್ ಇದೆ. ಬಂದ್ವಿ ನೋಡಿ ಕೊನೆಗೆ. ಎಲ್ಲಿ ಅಂದರೆ ಇದು
Uddinapalli Shiva temple ಅಂದ್ಬಿಟ್ಟಿದು.
ಇದು ಟೆಂಪಲ್ ಅಂತ ಹೇಳ್ಬೇಕು, ಪಿಕ್ನಿಕ್ ಸ್ಪಾಟ್ ಅನ್ಬೇಕು, ಯಾವ ಥರ ಹೇಳ್ಬೇಕು ಅನ್ನೋದೇ ಗೊತ್ತಿಲ್ಲ. ಒಳ್ಳೆ ಫೋಟೋ ಶೂಟಿಗೆ ಮಾತ್ರ ಏಳು ಮಾಡಿಸ್ದಂಗೆ ಐತೆ ರೀ ಇದು. ಯಾವುದು ಅಂದರೆ ಇದು ನೋಡಿ ಪ್ಲೇಸ್ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ ಮುಂದೆ. ಇದು ನೀರು ಬಂದು ನಮ್ಮ ಕರ್ನಾಟಕದ್ದು, ಕರ್ನಾಟಕದ ಇದು ನಂದಿ ಬೆಟ್ಟದಿಂದ ಹತ್ರ ಎಲ್ಲ ಬರುತ್ತಂತೆ. ನನಗೂ ಇದ್ರ ಬಗ್ಗೆ ವಿಚಾರಗಳು ಅಷ್ಟು ತಿಳಿದಿಲ್ಲ, ನಾನು ಅದ್ರ ಬಗ್ಗೆ ತಿಳಿತಿಲ್ಲದೆ ಏನೇನೋ ಹೇಳಲಿಕ್ಕೆ ನಮಗೆ ಬರಲ್ಲ. ತೋರಿಸ್ತೀನಿ ಇದ್ದಂಗೆ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಇದು ಏನಕ್ಕೆ ಹಾಕಿದ್ದಾರೆ ಅಂದರೆ, ಇಲ್ಲಿ ಬಂದು ಇವಾಗೇನೋ ಸಮ್ಮರು, ಬೇರೆ ಟೈಮಲ್ಲಿ ಬಂದು ಫುಲ್ಲು ಫಿಲಪ್ ಆಗ್ಬಿಡುತ್ತೆ ನೀರು, ಅಂದರೆ ಎಲ್ಲ ಕೋಡಿ ಹೊಡೆಯುತ್ತೆ.
ಮೋಸ್ಟ್ಲಿ ಮಧ್ಯಾಹ್ನ ಟೈಮು ಜನ ಜಾಸ್ತಿ.
ಆವಾಗಂತೂ ಇನ್ನೂ ನೋಡೋಕೆ ಅದ್ಭುತ ಇರುತ್ತಂತೆ. ನಾನು ಯಾರೋ ಮಾತಾಡಿಸ್ದೆ ಅವ್ರು ಹಂಗಂತಂದ್ರು. ಇದು ವೈಟ್ ಬಂದು ಅದು ಕಾಣಲಿ, ನೀರು ಹೋದಾಗ ಅದ್ರ ಮೇಲೆ ನಡೆಯೋಕ್ಕೆ ಕಾಣಲಿ ಅನ್ನೋ ಉದ್ದೇಶಕ್ಕೆ ಅದು ಮಾಡಿದ್ದಾರೆ.
You have arrived.
ಸಖತ್ತಾಗಿದೆ ಪ್ಲೇಸ್ ಮಾತ್ರ.
ಹಾ.
ನೋಡಿ ಅದೇ ಶಿವನ ದೇವಸ್ಥಾನ, ಬನ್ನಿ ಹತ್ರಕ್ಕೆ ಹೋಗೋಣ.
ಹ್ಮ್.
ಸೂಪರ್ ಆಗಿದೆ ಪ್ಲೇಸ್.
ಇಲ್ಲೇ ಇದ್ಬಿಡೋಣ ಅನ್ಸ್ಬಿಡುತ್ತೆ. ಸ್ವರ್ಗ ಏನೋ ಕುತ್ಕೊಂಡ್ಬಿಟ್ಟು ಧ್ಯಾನ ಮಾಡಿಬಿಟ್ರೆ ಶಿವನೇ ಬಂದು ಇಳಿದ್ಬಿಟ್ಟು ಏನು ಬೇಕು ಮಗನೇ ನಿನಗೆ ವರ ಅಂತ ಕೇಳಿದ್ರು ಕೇಳ್ಬೋದು. ಹಂಗೇನಾದ್ರೂ ಕೇಳ್ಬಿಟ್ರಂತೂ ನಾನು ಕೇಳೋದು ಒಂದೇನೆ, ಅಪ್ಪ ಶಿವ ಒಂದು ಕೋಟಿ ಒಂದು ಸಬ್ಸ್ಕ್ರೈಬರ್ ಕೊಡಿಸ್ಬಿಡು, ನನಗೆ ಇನ್ನೇನು ಬೇಡ ಅಂತ ಕೇಳ್ಬಿಡ್ತೀನಿ. ಅಷ್ಟು ಅದ್ಭುತವಾಗಿದೆ ಅಂತ ಹೇಳ್ತಾ ಇದ್ದೀನಿ. ತಮಾಷೆಯಾಗಿ ಮಾಡಿದ್ದು ಅದು ಅಷ್ಟೊಂದೆಲ್ಲ ನಮ್ಮ ಸೀನ್ ಇಲ್ಲ ಅಂದ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ಲ ಯಾರ್ಯಾರ್ದು ಏನೇನು ಹಣೆ ಬರ ಎಲ್ಲೆಲ್ಲಿರುತ್ತೆ ಅಂತೀರ ಅಲ್ವಾ. ಹೇಗಿದೆ ಪ್ಲೇಸ್ ನೋಡಿ, ಬನ್ನಿ ಹಂಗೆ ಮುಂದೆ ಹೋಗೋಣ. ಹಾಗೆ ನಾವು ಇಲ್ಲಿ ಒಂದೆರಡು ಮೂರು ಫೋಟೋ ಶೂಟ್ ಮಾಡಿದ್ವಿ, ಅದ್ಭುತವಾಗಿ ಬಂತು. ಆಮೇಲೆ ಇಲ್ಲೆಲ್ಲ ಕಲ್ಲು ಜೋಡಿಸಿದ್ದಾರೆ, ಅದೇನು ಅಂತ ಗೊತ್ತಾಗಲಿಲ್ಲ.
ಹ್ಮ್
ನೋಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ.
ಏನೋ ಇದಿರ್ಬೇಕು, ಹರಕೆ ಗಿರ್ಕೆ ಇರ್ಬೋದು.
ಒಂದ್ರ ಮೇಲೆ ಒಂದೊಂದ್ರ ಮೇಲೆ ಒಂದು ಕಟ್ಟಿದ್ದಾರೆ, ಮೋಸ್ಟ್ಲಿ ಮನೆ ಕಟ್ಟೋಕ್ಕೆ ಅಂತ ಏನೋ ಅದು ಮಾಡ್ಕೊಂಡಿರ್ಬೋದು.
ಹಾ, ಮನೆ ಕಟ್ಟೋದು.
ಇಲ್ಲೇನೋ ಕಲ್ಲು ಜೋಡಿಸಿದ್ರೆ ಅಲ್ಲಿ ಮನೆ ಕಟ್ಬೋದು ಅನ್ನೋ ಉದ್ದೇಶನೋ ಅಥವಾ ಇಲ್ಲ ಏನೋ ಏನಕ್ಕೆ ಅನ್ನೋ ಗೊತ್ತಿಲ್ಲ. ತುಂಬ ಜನ ಜೋಡಿಸ್ಬಿಟ್ಟಿದ್ದಾರೆ ಅಲ್ಲಿ ಕಲ್ಲುಗಳು.
ಚುಚ್ಚುತ್ತಲ್ಲ.
ಆಮೇಲೆ ಇದೆಲ್ಲ ನೋಡಿ ಇವಾಗ ಹಿಂಗಿದೆ, ಬೇರೆ ಟೈಮಲ್ಲಿ ಮಳೆಗಾಲದಲ್ಲಿ ಮಾತ್ರ ಮಸ್ತಾಗಿ ಕಾಣುತ್ತೆ ಸ್ಪೇಸು. ಇನ್ನೂ ಚೆನ್ನಾಗಿದೆ ಮುಂದೆ ನೋಡಿ, ಫುಲ್ಲು ನೋಡಿ ವಿಡಿಯೋನ ಗೊತ್ತಾಗುತ್ತೆ. ನಮ್ಮ ಶಿವಪ್ಪ ಈ ಕಡೆ ಈ ಕಡೆ ಎಲ್ಲ ಓಪನ್ ಮಾಡ್ತಾರೆ, ನೀರು ಹರಿತಾ ಇರುತ್ತೆ. ಅದ್ಭುತ ಕಣ್ರೀ, ಅದ್ಭುತ. ಬನ್ರಿ ಫ್ರೀ ಇದ್ದಾಗ, ಯಾವ್ದಾರು ತಲೆನೋವು ಇದ್ದಾಗ ನೆಮ್ಮದಿಯಾಗೆ ಒಂದು ರೌಂಡ್ ಹೊಡ್ಕೊಂಡು ಬರೋರಂತೆ. ನಾವು ಎಷ್ಟು ಗಂಟೆಗೆ ಹೋಗಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂದರೆ ಈ ಸೌಂಡ್ ಕೇಳಿಸ್ಕೊಳ್ಳಿ. ಯಾವ ಸೌಂಡು ಅಂತ ಹೇಳಿ ನೋಡೋಣ, ಮೆಸೇಜ್ ಮಾಡಿ ರಿಪ್ಲೈ ಮಾಡಿ ನೋಡೋಣ, ಎಷ್ಟು ಜನಕ್ಕೆ ಗೊತ್ತಾಗುತ್ತೆ ಯಾವ ಸೌಂಡು ಇದು ಅನ್ನೋದು. ನೋಡಿ ಶಿವ, ನಿಜವಾಗ್ಲೂ ಅದು ಏನು ಅಂತಲೇ ಗೊತ್ತಿಲ್ಲ, ಒಂಥರ ಮೈ ಜುಮ್ ಅಂದ್ಬಿಡುತ್ತೆ ಇಲ್ಲಿ ಬಂದರೆ. ಅಷ್ಟು ಪೀಸ್ಫುಲ್ ಆಗಿದೆ ರೀ. ಇನ್ನು ಏನು ನೆಮ್ಮದಿ ಅಂದರೆ ನೆಮ್ಮದಿ. ಈ ಬೆಂಗಳೂರು ಜೀವನ ತಲೆನೋವು, ಹಾರನ್ ಸೌಂಡು, ಕಸ್ಟಮರ್ಗಳ್ದು, ಅದು ಇದು ಕಂಪ್ನಿಯವ್ರದ್ದು ಎಲ್ಲ ತಲೆಗೆ ತುಂಬಿ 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 ತಲೆ ಗೊಬ್ಬರ ಆಗೋಗ್ಬಿಟ್ಟಿತ್ತು. ಇಲ್ಲಿ ಬಂದ ಮೇಲೆ ಮೈಂಡ್ ಫುಲ್ಲು ರಿಲೀಫು. ಅದು ಬೆಳ್ ಬೆಳಗ್ಗೆ ಬೇರೆ ಬಂದಿದ್ದೀವಿ, ಆರು ಆರೂವರೆ ಆರೂವರೆ ಆಗಿದೆ. ಮಸ್ತ್ ಇದೆ ರೀ, ಮಸ್ತ್ ಅಂದ್ರೆ ಮಸ್ತ್. ಯಾರ್ದು ತೊಂದರೆ ಇಲ್ಲ, ಯಾರೂ ಇಲ್ಲ, ಜನಗಳೇ ಇಲ್ಲ. ಆಮೇಲೆ ಇವಾಗೇನೋ ಪೂಜಾರಿ ಇಟ್ಟಿದಾರಂತೆ, ಮುಂಚೆ ಪೂಜಾರಿ ಗೀಜಾರಿ ಏನಿರ್ಲಿಲ್ಲ ಇಲ್ಲಿ, ಇವಾಗೇನೋ ಪೂಜಾರಿ ಇಟ್ಟಿದ್ದಾರೆ. ಆ ಅದ್ಭುತ. ಆಮೇಲೆ ಈಜಾಡೋಣ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಆಗ್ಲಿಲ್ಲ. ಏನಕ್ಕೆ ಅಂತ ನಿಮ್ಗೆ ಮುಂದೆ ತೋರಿಸ್ತೀನಿ ನೋಡಿ. ಆ ತುಂಬಾ ಆಸೆಯಿಂದನೇ ಬಂದಿದ್ವಿ, ಬಟ್ಟೆ ಗಿಟ್ಟೆ ಎಲ್ಲ ತಗೊಂಡ್ ಬಂದಿದ್ವಿ ನಾವು ಈಜಾಡ್ಲಿಕ್ಕೆ. ಬಸವಪ್ಪ ನೋಡಕ್ಕೆ ಒಂಥರ ಅದ್ಭುತವಾಗಿದೆ ಬಸವಪ್ಪ. ನೋಡಿ ಹೆಂಗಿದೆ ನೀರು, ಸ್ವಲ್ಪ ಯೆಲ್ಲೋಯಿಶ್ ಇದೆ. ಏನ್ ಕೆಮಿಕಲ್ ಅಥವಾ ಇರೋದೇ ಆಗ ಏನೋ ಅಂತ ಗೊತ್ತಿಲ್ಲ. ಆ ಇದು ಏನು ಅಂತ ಅರ್ಥ ಆಗ್ತಿಲ್ಲ, ಬಟ್ ನೀರ್ ಚೆನ್ನಾಗಿದೆ. ಬಟ್ ಎಲ್ಲೋ ಲೈಟಾಗಿ ಎಲ್ಲೋ ತರ ಬರುತ್ತೆ, ಅದೇನು ಅಂತ ಗೊತ್ತಿಲ್ಲ. ಏನೋ ಕೆಮಿಕಲ್ ಮಿಕ್ಸ್ ಆಗಿದೆಯೋ ಇಲ್ವೋ, ಅಲ್ಲಿಂದ ಬರ್ತಾರೋ ಇದಕ್ಕೆ ಹಂಗೆ ಇರೋದು, ಅದೇನು ಅನ್ನೋದು ಗೊತ್ತಿಲ್ಲ. ಮಾತ್ರ ಸ್ಪೇಸ್ ನೋಡಿ ಹೆಂಗಿದೆ ಪ್ಲೇಸು, ಈಜಾಡು ಮುಂಚೆಲ್ಲ ಈಜು ಆಡ್ತಿದ್ದಾರೆ, ನಾನು ಬೇರೆಯವ್ರದ್ದು ನೋಡಿದ್ದೀನಲ್ಲ ವಿಡಿಯೋ, ಅದ್ರಲ್ಲಿ ನೋಡಿ ಇಲ್ಲಿ ಏನಕ್ಕೆ ಆಡ್ಲಿಲ್ಲ ಅಂದ್ರೆ ಹಾವು ಕಾಣಿಸ್ತಿದ್ಯಾ ನೋಡಿ, ಇಲ್ಲಿದೆ ಹಾವು.
ಬಾಗೋರು ಈ ಕಡೆ ನೋಡ್ತಾ ಇದ್ವಿ ಡಾಕ್ಟ್ರು.
ಅದನ್ನ ನೋಡ್ಬಿಟ್ಟು ಜುಮ್ ಅಂದ್ಬಿಡ್ತು ನನಗೆ. ಅಲ್ಲೆಲ್ಲ ಇರೋ ನೀರೆಲ್ಲ ಅಲ್ಲಿ ಆಡ್ತಿದ್ರೆ, ಬಟ್ ಯಾರು ಆಡ್ತಿಲ್ಲ. ನಾವು ಇಬ್ಬರೇ ಇಳಿಬೇಕು ಅಂದ್ರೆ ಮೀಟ್ರ್ ನಮ್ಗೆಲ್ಲಿರ್ಬೇಕು, ಜಿರ್ಲೆ ಒಂದು ಒಂದು ಕಿಲೋಮೀಟ್ರ್ ಹೋಗಿರ್ತೀವಿ ನಾವು. ಇನ್ನು ಹಾವು ಅಂದ್ರೆ ಯಾವ ಹಾವು ಆದ್ರೇನು ಫುಲ್ಲು ಭಯ ಆಗೋಗ್ಬಿಡುತ್ತೆ, ಆ ಥರ ಇದೆ ಹಾವು. ನೋಡ್ಬಿಟ್ಟು ಯಾವುದು ಈಜು ಬೇಡ ಏನು ಬೇಡ ಅಂದ್ಬಿಟ್ಟು ಪ್ಲೇ ಪ್ಲೇಸ್ನ ಫುಲ್ಲು ಅನುಭವಿಸ್ಕೊಂಡು ಸ್ವರ್ಗದಂಥ ಇದು ಜಾಗನ ಬಂದ್ವಿ.
ಅದೇನೋ ಸಡನ್ ಆಗಿ ಬತ್ತು, ಗೊತ್ತಾಗೋಯ್ತು, ಸಡನ್ ಆಗಿ ಬಿತ್ತು. ಓ, ಹಾವೇ ಅದು ಅಂತ.
ಅದ್ಭುತವಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಹೊಡೀರಿ, ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ. ಆ ದೇವರು ಆಯುಷ್ ಆರೋಗ್ಯ ಸಮೃದ್ಧಿ ಕೊಟ್ಟು ಕಾಪಾಡಲಿ, ಎಲ್ರನ್ನೂ ಕಾಪಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, Jai karnataka. ಎಲ್ರಿಗೂ ಒಳ್ಳೇದಾಗಲಿ. ಬಾಯ್.
ಹೋಣ.